ಬಾಪು ಶೈಲನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಹ್ಞೂ, ಪಾಪ ಬರುತ್ತೆ, ಆಯಿತು ಬಾ. ಮಮ್ಮನ ಫೋನೇ. ಬಾ, ಅದನ್ನ ಇದು ಗುಡಿಸ್ತಾ ಇದ್ದಾರೆ ಬಾ. ರೂಮೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಇನ್ನೊಂದ್ಸರಿ. ಅಂದರೆ ಇಲ್ಲೆಲ್ಲ ಸ್ವಲ್ಪ ಧೂಳೆಲ್ಲ ಇತ್ತು, ಅದನ್ನ ಒರೆಸೋದು, ಯಾಕಂದರೆ ಬುಜ್ಜಿ ಬೇಬಿ ಹೋಗಿ ಮುಟ್ಬಿಡ್ತಾನೆ ಅಂತ ಅಷ್ಟೇ.
ನಾನು ಆಪ್ರೇಷನ್ ಥಿಯೇಟರ್ಗೆ ಹೋದ್ಮೇಲೆ ನನ್ನ ತಮ್ಮ ಮತ್ತು ಸುನೀಲು ಎಲ್ಲರೂ ಆಚೆನೇ ಕಾಯ್ಕೊಂಡು ನಿಂತಿದ್ದಾರೆ ಪಾಪ. ಸೊ ಅವರಿಗೂ ನನ್ನಷ್ಟೇ ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಪಾಪು ಆಗಿರ್ಬೋದು, ಪಾಪು ಯಾವಾಗ ಆಚೆ ತಂದು ತೋರಿಸ್ತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಎಕ್ಸೈಟಿಂಗಲ್ಲಿದ್ದರು. ಬಟ್ ಅಷ್ಟೇ ಟೆನ್ಷನ್ ಕೂಡ ಮಾಡ್ಕೊಂಡಿದ್ರು. ಸೊ ಒಂದು ಹೆಣ್ಣು ತಾಯಾಗಿ ಅವಳು ಮಗು ಜೊತೆ ಸೇಫಾಗಿ ಹೊರಗಡೆ ಬರೋವರೆಗೂ ಏನೋ ಒಂಥರ ಟೆನ್ಷನ್ ಅನ್ನೋದು ಅವ್ರ ಮನೆಯವ್ರಿಗೆಲ್ರಿಗೂ ಇದ್ದೇ ಇರುತ್ತೆ. ಸೊ ವೆಯ್ಟ್ ಮಾಡ್ತಿದ್ದಾರೆ. ನೀವೆಲ್ಲರೂ ಈ ವ್ಲಾಗ್ಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾಯಿದ್ರಿ. ನಾನು ಏನಕ್ಕಪ್ಪ ಹಾಕಿಲ್ಲ ಅಂತಂದರೆ, ಅಲ್ಲಿ ಸಡನ್ನಾಗಿ ವೀಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ. ನಾನು ಅಡ್ವಾನ್ಸ್ ಆಗಿನೇ ಆಲ್ರೆಡಿ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಇಂತಿಂಥ ದಿನ ಇದು ಪಬ್ಲಿಷ್ ಆಗಬೇಕು ಅಂತ ನಾನು ಅಲ್ಲೇ ಕುತ್ಕೊಂಡೇನು ಎಡಿಟ್ ಮಾಡಿಲ್ಲ. ಅಡ್ವಾನ್ಸ್ ಒಂದು 3 to 4 videos ready ಇತ್ತು ಪಬ್ಲಿಷ್ಗೆ.
ಈಗ ತಾನೇ ಪಾಪು ಆಗಿದೆ, ಬಟ್ ಶೈಲು ಮತ್ತು ಪಾಪು ಆರೋಗ್ಯ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಪಾಪು ಯಾವುದಂತ ನೋಡಿಲ್ಲ, ನೋಡಾದ್ಮೇಲೆ ಹೇಳ್ತೀನಿ.
ತುಂಬ ಮುದ್ದಾಗ್ಬಿಟ್ಟಿದ್ದಾನೆ, ನಿನಗಿಂತ ಕ್ಯೂಟಾಗಿ ಹುಟ್ಟಿದ್ದಾನೆ ಕಣಮ್ಮ.
ಸೊ ಅಂತೂ ಇಂತೂ ಬೇಬಿನ ನಮ್ಮ ಕೈಗೆ ಕೊಟ್ಟರು, ಬೇಬಿ ಬಾಯ್. ಮನೇಲೆಲ್ಲರೂ ಖುಷಿಯಾಗಿದ್ದರು. ಅಂದರೆ ಎಲ್ಲರೂ ತುಂಬಾ ಗೆಸ್ ಮಾಡ್ತಿದ್ರಿ, baby boy, baby girl, baby boy, baby girl ಅಂತ. ಆ್ಯಂಡ್ ನಾವು ಕೂಡ ಅಷ್ಟೇ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿದ್ವಿ, ಯಾವ ಮಗು ಆಗ್ಬೋದು, ಯಾವ ಮಗು ಆಗ್ಬೋದು ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪಾಪುನ ನೋಡಿದ ತಕ್ಷಣ ಏನೋ ನೋವೆಲ್ಲ ಮರೀತು ಅಂತ ಹೇಳ್ಬೋದು. ಆ್ಯಂಡ್ ನಾನು ಸ್ವಲ್ಪ ಅನಸ್ತೇಷಿಯಾ ಇದ್ದಿದ್ದರಿಂದ ನನಗೆ ಸ್ವಲ್ಪ ಪೇಯ್ನು ಮತ್ತು ಎದ್ದೇಳೋಕ್ಕೆ ಟರ್ನಿಂಗೆ ಎಲ್ಲ ಆಗ್ತಿರಲಿಲ್ಲ. ಮತ್ತು ನನಗೆ ಮಾರ್ನಿಂಗ್ ಡೆಲಿವರಿ ಆಗಿದ್ದರಿಂದ ನೈಟ್ ಆದರೆ ನಿಮ್ಮ ಹತ್ರ ವಾಕ್ ಮಾಡ್ಕೊಂಡು ವಾರ್ಡಿಗೆ ಹೋಗ್ಬೋದು ಅಂತ ಹೇಳಿದ್ರು. ಸೊ ನೋಡೋಣ, ಆದರೆ ಇಲ್ಲ ಅಂತಂದರೆ ಫೋರ್ಸ್ ಮಾಡಲ್ಲ ನಿಮಗೆ, ನಿಮ್ಗೆ ಆಯಿತು ಓಕೆ ಅಂತಂದರೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಇಲ್ಲ ಅಂತಂದರೆ ನೀವು ಆರಾಮಾಗಿ ಇವತ್ತು ನೈಟ್ ಇಲ್ಲೇ ರೆಸ್ಟ್ ಮಾಡಿ ಆಮೇಲೆ ನಾಳೆ ವಾಕ್ ಮಾಡಿಕೊಂಡೆ ವಾರ್ಡಿಗೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಸುನೀಲು ಎಲ್ಲರೂ ಬಂದು ಬಂದು ನೋಡ್ಕೊಂಡು ಹೋಗ್ತಾಯಿದ್ರು, ಮಾತಾಡಿಸ್ತಾಯಿದ್ರು. ಪಾಪು ಆರಾಮಿದ್ದಾನೆ, ನೀನು ಆರಾಮಾಗಿರು, ಸೊ ಟೆನ್ಷನ್ ತಗೋಬೇಡ, ಹೀಗೆಲ್ಲ ಎಲ್ಲ ಹೇಳ್ತಾಯಿದ್ರು. ಸೊ ಇದು ಈ ನೋವು ಏನು ಅನಿಸಲ್ಲ. ಸೊ ಮಗುನ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂತಂದರೆ, ಅದು ಫಸ್ಟ್ ಕಿಸ್ ಏನಿದೆ ಅಲ್ವ ಪಾಪ ಕೊಟ್ಟಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಏನೋ ಒಂಥರ ಎಕ್ಸ್ಪೀರಿಯೆನ್ಸು, ತಾಯಾದವಳಿಗೇನೇ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗೋದು. ಸೊ ನಮ್ಮ ಬುಜ್ಜಿ ಹಂಗಂಗೆ ವೀಡಿಯೋ ಏನೇನೋ ಮಾಡ್ತಾ ಇದ್ದಾನೆ, ಅದು ಸ್ವಲ್ಪ ಇತ್ತು ಅಂತ ಅಂದ್ಬಿಟ್ಟು ನಾನು ಆ್ಯಡ್ ಮಾಡಿದ್ದೀನಿ. ಸೊ ಏನೋ ಒಂಥರ ನಮ್ಮ ಫ್ಯಾಮಿಲಿಗೆ ಹೊಸ ಮೆಂಬರ್ ಬಂದು ಜಾಯ್ನ್ ಆಗಿದ್ದು ಎಲ್ರಿಗೂ ಖುಷಿ, ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಮಗು ಮನೆಗೆ ಬರ್ತಿದೆ ಅಂತಂದ್ರೇ ಖುಷಿ. ಗಂಡಾಗಲಿ ಹೆಣ್ಣಾಗಲಿ ಒಂದು ಜೀವ ನಮ್ಮ ಮನೆಗೆ ಹೊಸದಾಗಿ ಬಂದು ಸೇರಿದೆ ಅಂತಂದರೆ ಆ ಖುಷಿನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಿಜವಾಗ್ಲೂ ಆಗೋದಿಲ್ಲ. ಸೊ ನಾನು ಇಷ್ಟು ದಿನ ಟೈಮ್ ತೊಗೊಂಡಿದ್ದು, ನಾನು ಸ್ವಲ್ಪ ರೆಸ್ಟಲ್ಲಿರಬೇಕಿತ್ತು. ಬಂದಿದ್ದ ತಕ್ಷಣ ನನ್ನ ವೀಡಿಯೋ ಎಡಿಟು ಅದು ಇದು ಎಲ್ಲ ಆಗಲ್ಲ. ಸೊ ಪಾಪು ಹುಟ್ಟಿದ್ದು 4 ಡೇಸ್ಗೆ ನಿಮಗೆ 4-5 ಡೇಸ್ಗೆ ವೀಡಿಯೋ ಬರ್ತಾ ಇದೆ ಅಂತಂದರೆ ನನಗೆ ಸ್ವಲ್ಪ ಮಾತಾಡೋದಕ್ಕೆ ಎಲ್ಲ ಕಷ್ಟ ಆಗ್ತಾಯಿತ್ತು ಅವಾಗ. ಇವಾಗ ಆರಾಮಾದ್ಮೇಲೆ ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡ್ತಾಯಿದ್ದೀನಿ. ಇನ್ನು ಪಾಪು ಹುಟ್ಟಿದ ನೆಕ್ಸ್ಟ್ ಡೇಗೆ ಎಲ್ಲ ಬಂದು ನೋಡ್ಕೊಂಡು ಹೋಗೋಕ್ಕೆ ಶುರು ಮಾಡಿದ್ರು. ಸುನೀಲ್ ಅವರ ದೊಡ್ಡಮ್ಮ, ಅವ್ರ ಅಣ್ಣ, ಮತ್ತು ಇನ್ನೂ ಎಲ್ಲ ರಿಲೇಟಿವ್ಸೂ ಹಾಸ್ಪಿಟಲ್ಗೆ, ಯಾಕಂದರೆ ನಿಯರ್ ಅಲ್ವ ಎಲ್ಲ ಸಿಟಿಯಲ್ಲೇ ಇರೋದ್ರಿಂದ, ಸಿಟಿ ಅಕ್ಕಪಕ್ಕನೇ ಇರೋದ್ರಿಂದ ಹಾಸ್ಪಿಟಲ್ಗೆ ಬಂದು ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಸೊ ಅದನ್ನು ಚಿಕ್ಕ ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಮತ್ತು ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಖುಷಿ, ಪಾಪು ಆಗಿದೆ, ಎಷ್ಟು ಕ್ಯೂಟಾಗಿದ್ದಾನೆ ಅಮ್ಮ ಪಾಪು ಅಂದ್ಕೊಂಡು ಅವನು ಹೇಳ್ಕೊಂಡು ಇದ್ದ. ಸೊ ಅವನ ಖುಷಿಗೆ ಏನೋ ಒಂಥರ ಎಷ್ಟು ಪಾಪುನ ಅವನು ನ್ಯೂ ಬಾರ್ನ್ ಬೇಬಿನ ಈ ಥರ ಅವನು ತುಂಬ ಹತ್ರದಿಂದ ಎಲ್ಲೂ ನೋಡಿಲ್ಲ. ಅವ್ನು ನೋಡ್ತಾ ಇರೋದು ನಮ್ಮ ಪಾಪುನೇ. ಸೊ ಹಾಗಾಗಿ ಏನೋ ಒಂಥರ ಹೊಸ ಥರ ಖುಷಿ, ಹೇಳ್ಕೊಳಕ್ಕಾಗ್ತಿಲ್ಲ, ಆ ಥರ ಫೀಲಿಂಗ್, ಮಿಕ್ಸ್ಡ್ ಫೀಲಿಂಗ್ ಆಗ್ತಾಯಿತ್ತು ಅವನಿಗೆ. ಅವನಿಗೂ ಕೊಟ್ಟು ಆಟ ಆಡಿಸಿ, ಯಾಕಂದರೆ ಅವನು ನನ್ನ ಡೆಲಿವರಿ ಆಗಿದ್ದ ನೆಕ್ಸ್ಟ್ ಡೇ ಇಂದನೇ ಸ್ಕೂಲಿಗೆ ಕಳಿಸ್ತಾ ಇದ್ವಿ. ಇಲ್ಲಿ ಅವನನ್ನು ನೋಡಿಕೊಂಡು ಮನೇಲಿ ನೋಡಬೇಕು, ಇಲ್ಲಿ ಅವನನ್ನು ನೋಡ್ಕೋಬೇಕು, ಮಮ್ಮಿ ನನ್ನನ್ನು ಪಾಪುನ ಎಲ್ಲರನ್ನೂ ನೋಡ್ಕೋಬೇಕು ಅಂದ್ಬಿಟ್ಟು ಬೇಡ ಅವನು ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರ್ತಾನೆ ಅಂದ್ಬಿಟ್ಟು ಸುನಿಲೆಲ್ಲ ರೆಡಿ ಮಾಡಿ ಕಳಿಸ್ತಾಯಿದ್ರು. ಮಮ್ಮಿ ಹೋಗಿ ಬಂದು ಮನೆ ಹತ್ರ ಇರೋದ್ರಿಂದ ಬ್ರೇಕ್ಫಾಸ್ಟ್ಗೆ ಊಟಕ್ಕೆ ಎಲ್ಲ ಮಾಡ್ತಾಯಿದ್ರು. ಇನ್ನು ಹಾಸ್ಪಿಟಲಿಗೆ ಬರೋರು ಅಂತಂದರೆ ನಮ್ಮ ಸೈಡು ಊಟ, ಬ್ರೇಕ್ಫಾಸ್ಟು, ತಿಂಡಿ ಮತ್ತು ನೈಟ್ ಡಿನ್ನರು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡೇ ಬರ್ತಾರೆ. ತಾಯಿಗೆ ಡೆಲಿವರಿ ಆಗಿದೆ ಅಂತಂದರೆ ಅದಂತೂ ಮಿಸ್ ಮಾಡಲ್ಲ. ನಾವೇನು ಅಷ್ಟೇ ಕ್ಲೋಸ್ ರಿಲೇಟಿವ್ಸ್ಗೆಲ್ಲ ಡೆಲಿವರಿ ಆಯಿತು ಅಂತಂದರೆ ಅಡುಗೆ ಎಲ್ಲ ಮಾಡಿಕೊಂಡು ತೊಗೊಂಡೋಗ್ತೀವಿ. ಸೊ ಹಾಗೇನೆ ಇಲ್ಲೂ ಕೂಡ ಎಲ್ಲ ರಿಪೀಟ್ ಆಗ್ತಾಯಿತ್ತು. ಬುಜ್ಜಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದ, ನನ್ನ ತಮ್ಮ ಪಾಪು ಹಾಗಿದ್ದಾನೆ ಹಿಂಗಿದ್ದಾನೆ, ಅಲ್ಲಿ ಮಲಗಿಸ್ತೀವಿ, ತೊಟ್ಲಲ್ಲಿ ಹಾಕ್ತೀವಿ, ಅವ್ನು ಅಳಲ್ಲ, ನಮ್ಮ ಮಮ್ಮಿಗೆ ಟೆನ್ಷನ್ ಕೊಡಲ್ಲ ಅಂದ್ಕೊಂಡು ಅವ್ರ ಜೊತೆ ಎಲ್ಲ ಎಲ್ಲ ಹೇಳ್ತಾ ಇದ್ದ. ಸೊ ಅವರು ಕೂಡ ಏನೋ ಖುಷಿ ಅಲ್ವಾ ಮೊಮ್ಮಗನ ಜೊತೆ ಮಾತಾಡೋದು, ಸೊ ಅವರು ಕೂಡ ಮಾತಾಡ್ತಾಯಿದ್ರು.
ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಪಾಪು ಹುಟ್ಟಿ 24 ಅವರ್ಸ್ ಅವನ್ನ ತೋರಿಸ್ಬಿಟ್ಟು 24 ಅವರ್ಸ್ ಅವನ್ನ ಬೇರೆ ಹಾಸ್ಪಿಟಲಲ್ಲಿ ಇಟ್ಟಿದ್ರು. ಏನಕ್ಕೆ, ಏನು ಪ್ರಾಬ್ಲಮ್ ಆಯಿತು ಪಾಪು ಹುಡೋ ಟೈಮಲ್ಲಿ ಅಂತೆಲ್ಲ ನಾನು ಒಂದು ಕಂಪ್ಲೀಟ್ ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೆ. ಏನಕ್ಕಂತಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು 24 ಅವರ್ಸ್ ಆದಮೇಲೆ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದು. ಅದು ಒಂದು ಬೇಜಾರಿನ ವಿಷಯ. ಅದನ್ನು ಬಿಟ್ಟರೆ ಇನ್ನೆಲ್ಲರೂ ತುಂಬಾ ಖುಷಿಯಾಗಿದ್ವಿ ಪಾಪು ನೋಡಿಬಿಟ್ಟು. ಏನೋ ಒಂಥರ ನನಗಂತೂ ಫಸ್ಟ್ ಮುಟ್ಟೋದಕ್ಕೆ ಸಿಕ್ಕಾಪಟ್ಟೆ ಭಯ. ಬುಜ್ಜಿನಂತೂ ನಾನು ಮುಟ್ಟೇ ಇಲ್ಲ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಅವ್ನು ಅಷ್ಟು ಸಣ್ಣ ಸಣ್ಣಕ್ಕಿದ್ದ. ಹಂಗಾಗಿ ಇನ್ನು ಪಾಪು ಬಂದಮೇಲೆ ವೀಡಿಯೋ ಮಾಡಿರೋದು. ಮಮ್ಮಿ ಅಂತೂ ಪಾಪ ಈ ಕಡೆ ನನ್ನನ್ನು ನೋಡ್ಕೋಬೇಕು, ಪಾಪನ ನೋಡ್ಕೋಬೇಕು, ಬುಜ್ಜಿನ ನೋಡ್ಕೋಬೇಕು, ಸಾಕು ಸಾಕಾಗೋಗಿದೆ. ಬುಜ್ಜಿ ಅಮ್ಮಮ್ಮ ವೀಡಿಯೋ ಮಾಡ್ತೀನಿ, ನೀನು ಪಾಪನ ತೂಗೋದನ್ನ ಅಂದ್ಕೊಂಡೆಲ್ಲ ವೀಡಿಯೋ ಮಾಡಿದ್ದ. ಸೊ ನಾನಷ್ಟು ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ನನ್ನಿಂದಂತೂ ಆಗಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಣ್ಣ ಪುಟ್ಟ ವೀಡಿಯೋಸ್ ಕ್ಲಿಪ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಜಾಯಿನ್ ಮಾಡಿ ಇದು ಪಾಪು ಯಾವ ಪಾಪು ಅಂತ ಹೇಳಬೇಕಿತ್ತಲ್ಲ, ಅದೇ ವಿಡಿಯೋ ಜೊತೆ ನಾನು ಹಾಕಿದ್ದೀನಿ. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಎಲ್ಲನೂ ಶೇರ್ ಮಾಡ್ತೀನಿ. ನಿಮ್ಗೇನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ನ ಮಾಡಿ, ನಾನು ಆದಷ್ಟು ವೀಡಿಯೋ ಮಾಡ್ತೀನಿ ಅಬೌಟ್ ಡೆಲಿವರಿ ಬಗ್ಗೆ. ಸೊ ಸುನೀಲ್ ಅವ್ರು ನನಗೆ ಊಟ ಮಾಡಿಸ್ತಾಯಿದ್ರು, ಯಾಕಂದರೆ ಡ್ರಿಪ್ಸ್ ಎಲ್ಲ ಹಾಕಿದ ರೀಸನ್ನಿಂದ ನನಗೆ ಕರೆಕ್ಟಾಗಿ ಊಟ ಎಲ್ಲ ತಿನ್ನೋಕ್ಕಾಗ್ತಿರ್ಲಿಲ್ಲ, ಪೇಯ್ನ್ ಇತ್ತು, ಕೈಯೆಲ್ಲ ಸೆಳ್ತಾ ಬಂದ್ಬಿಟ್ಟಿತ್ತು ತುಂಬ ನನಗೆ. ಸೊ ಹಂಗಾಗಿ ಮಮ್ಮಿ ಪಾಪನ ನೋಡ್ಕೊತಾ ಇದ್ರು, ಸುನೀಲ್ ನನಗೆ ಊಟ ಮಾಡಿಸ್ತಾಯಿದ್ರು. ನನಗೆ ಗೊತ್ತಿಲ್ಲ ಬುಜ್ಜಿ ವೀಡಿಯೋ ಮಾಡ್ತಾಯಿದ್ದ. ಸೊ ಪಾಪು ಫೋಟೋ ಎಲ್ಲ ತೋರಿಸ್ಬೇಡ ಅಂತ ನಾನು ಹೇಳ್ತಾ ಇದ್ದೆ. ಸದ್ಯಕ್ಕೆ ಬೇಡ ಅಲ್ವಾ, ಮಕ್ಕಳುಗಳು ಇವಾಗ ಇದ್ದಂಗೆ ಇನ್ನು ಸ್ವಲ್ಪ ಟೈಮ್ಗಿರಲ್ಲ, ಅಂದರೆ ಎಷ್ಟು ಚಂಡಿ ಮಾಡ್ತಾರೆ, ಹಠ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ಸದ್ಯಕ್ಕೆ ಪಾಪು ಫೇಸ್ ಏನು ರಿವೀಲ್ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಬುಜ್ಜಿನೂ ತಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾನೆ, ಒಳ್ಳೆ ಬ್ರದರ್ ಆಗ್ತಾನೆ ಅಂತ ನನಗೆ ನಿಜವಾಗ್ಲೂ ಗೊತ್ತು. ಎಲ್ಲದರಲ್ಲೂ ಹೆಲ್ಪ್ ಮಾಡೋ ನನ್ನ ಮಗ ನನಗೆ ಹೆಲ್ಪ್ ಮಾಡೋನು, ಇನ್ನು ತಮ್ಮನ್ನ ಇನ್ನೂ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಕಾನ್ಫಿಡೆನ್ಸು. ಇನ್ನು ಇದೆಲ್ಲ ಆದಮೇಲೆ ಮಾಮೂಲಿ ವಿಶು ಅಂತೂ ಬರ್ತಾಯಿದ್ದ ಹೋಗ್ತಾಯಿದ್ದ, ಡ್ಯಾಡಿ ಎಲ್ಲರೂ ಬರ್ತಾಯಿದ್ರು. ಚಿಕ್ಕ ಪುಟ್ಟ ಏನು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ನಾನು ಹಿಂಗೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಲೆಂತಿ ವಿಡಿಯೋ ಏನು ಮಾಡಿಲ್ಲ, ತುಂಬ ಲೆಂತಿ ಲೆಂತಿ ಆಗ್ತಾನೂ ಇರಲಿಲ್ಲ. ಆ ಟೈಮಲ್ಲಿ ಮಾಡಬೇಕು ಅಂತಲೂ ಅನಿಸಲ್ಲ. ಇದು I think 2 days ವೀಡಿಯೋನ ಮಿಕ್ಸಪ್ ಮಾಡಿ ಸಣ್ಣ ಪುಟ್ಟ ಕ್ಲಿಪ್ಸ್ ಎಲ್ಲ ತೊಗೊಂಡಿದ್ದನ್ನು ಆ್ಯಡ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇನ್ನು ಕಂಪ್ಲೀಟ್ ಮಮ್ಮಿ ಹಾಸ್ಪಿಟಲ್ ಪಾಪನ ಅವರೇ ನೋಡ್ಕೋತಾ ಇದ್ದಿದ್ದು, ಯಾಕಂದರೆ ನನಗೆ ಎತ್ತೋಕೆಲ್ಲ ಆಗ್ತಿರ್ಲಿಲ್ಲ ಅಲ್ವಾ. ಇನ್ನು ಅದ್ರ ನೆಕ್ಸ್ಟ್ ಡೇ ಪಾಪನೆಲ್ಲ ರೆಡಿ ಮಾಡಿಬಿಟ್ಟು ನೀಟಾಗಿ ಮಲಗಿಸಿದ್ರು. ಅದೊಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ಇದನ್ನೆಲ್ಲ ಪಾಪು ಫೇಸ್ ರಿವೀಲ್ ಮಾಡ್ತೀವಲ್ಲ ಅವಾಗ ಹಾಕ್ತೀನಿ. ತುಂಬ ಕ್ಯೂಟ್ ಕ್ಯೂಟಾಗಿ ಬಂದಿದೆ. ಸೊ ಸದ್ಯಕ್ಕೆ ಕ್ಲಿಯರಾಗಿ ಫೇಸ್ ಎಲ್ಲ ಏನು ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು ಹಾಗೆ ದೂರದಿಂದ ಜಸ್ಟ್ ಏನು ವೀಡಿಯೋ ಮಾಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಮುದ್ದಾಗಿದ್ದಾನೆ, ಚೆನ್ನಾಗಿದ್ದಾನೆ. ಸೇಮ್ ನನ್ನ ಮಗ ಹೆಂಗಿದ್ದ ಅಲ್ವಾ ಬುಜ್ಜಿ, ಅವನ ಥರನೇ. ಅವನನ್ನ ಪುಟಾಣಿ ಮಗುವಲ್ಲಿ ನೋಡಿದ್ದು, ಅದಾದಮೇಲೆ ಇವನ್ನ ನೋಡ್ತಾ ಇರೋದು ಏನೋ ಒಂಥರ ಖುಷಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬೇಗ ಬರ್ತೀನಿ, ಕಾಯ್ತಾ ಇರಿ. Thank you.